Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಜಾತಿ ಜನಗಣತಿಯಲ್ಲಿ ಎಸ್ಸಿ ಮಾದಿಗ ಎಂದು ಕಡ್ಡಾಯವಾಗಿ ಬರೆಯಿಸಿ: ಬಿ. ಆರ್. ಭಾಸ್ಕರ್ ಪ್ರಸಾದ್. ಭಾಲ್ಕಿ ಮೇ ಐದರಿಂದ ಹದಿನೇಳರವರೆಗೆ, ಹದಿನೇಳರಿಂದ ಹತ್ತೊಂಬತ್ತರವರೆಗೆ ಹಾಗೂ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೆ ಮೂರು ಹಂತಗಳಲ್ಲಿ ನಡೆಯಲಿರುವ ಜಾತಿ ಜನಗಣತಿಯಲ್ಲಿ ಜಿಲ್ಲೆಯ ನಮ್ಮ ಸಮಾಜ ಬಾಂಧವರು ಕಡ್ಡಾಯವಾಗಿ ಎಸ್ಸಿ ಮಾದಿಗ ಎಂದು ಬರೆಯಿಸುವಂತೆ ಬಿ. ಆರ್. ಭಾಸ್ಕರ್ ಪ್ರಸಾದ್ ಕರೆ ನೀಡಿದರು. ನಗರದ ಡಾಡಿಗಿ ಬೇಸ್ ಕಾಲೋನಿಯ ಬಾಬು ಜಗಜೀವನ್ ರಾಮ್ ಭವನದಲ್ಲಿ ಶನಿವಾರ ಸಮಾಜ ಬಾಂಧವರನ್ನು ಉದ್ದೇಶಿಸಿ ಮಾತನಾಡಿದವರು, ಇದು ಸಂಪೂರ್ಣ ಗಣಕಯುಕ್ತ ಸರ್ವೆ ಆಗಿರುತ್ತದೆ. ತಮ್ಮ ಮನೆಗೆ ಬರುವ ಅಧಿಕಾರಿಗಳಿಗೆ ನಿಖರ ಹಾಗೂ ಸ್ಪಷ್ಟ ಮಾಹಿತಿ ನೀಡಿ ಸಹಕರಿಸಬೇಕು. ಎಷ್ಟೇ ಒತ್ತಡ ತಂದರೂ ಕಡ್ಡಾಯವಾಗಿ ಜಾತಿ ಕಾಲಂನಲ್ಲಿ ಮಾದಿಗ ಎಂದು ಬರೆಯುವುದನ್ನು ಮರೆಯಬಾರದೆಂದು ಪುನರುಚ್ಚರಿಸಿದರು. ಜಾತಿ ಗಣತಿಯಲ್ಲಿ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಸುಪ್ರೀಂ ಕೋರ್ಟ್ ಆದೇಶದಂತೆ ಆಯಾ ರಾಜ್ಯಗಳು ಒಳ ಮೀಸಲಾತಿ ಜಾರಿ ಮಾಡುವ ಅಧಿಕಾರ ರಾಜ್ಯ ಸರ್ಕಾರವು ಹೊಂದಿದೆ ಎಂದು ಆದೇಶದಲ್ಲಿ ತಿಳಿದಿರುತ್ತದೆ. ಅಧಿಕೃತವಾಗಿ ಹೇಳಲ್ಪಟ್ಟಾಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ಒಳ ಮೀಸಲಾತಿ ಜಾರಿ ಮಾಡುವುದಕ್ಕಾಗಿ ನಿರ್ಧರಿಸಿ ವೈಜ್ಞಾನಿಕವಾಗಿ ಆಯಾ ಜಾತಿಗಳ ನಿಖರವಾದ ಜನಸಂಖ್ಯೆಯನ್ನು ಕ್ರೋಢೀಕರಿಸಿ ಇದರ ಆಧಾರದ ಮೇಲೆ ಪರಿಶಿಷ್ಟ ಜಾತಿಯಲ್ಲಿ ಬರುವ ನೂರ ಒಂದು ಉಪಜಾತಿಗಳಿಗೆ ನ್ಯಾಯ ಸಿಗುವಂತೆ ಮಾಡಲು ನಿವೃತ್ತ ನ್ಯಾಯಮೂರ್ತಿ ಎಚ್. ಎನ್. ನಾಗಮೋಹನದಾಸರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗ ರಚಿಸಿ ಮೂರು ತಿಂಗಳಲ್ಲಿ ವರದಿ ಸಲ್ಲಿಸುವಂತೆ ತಿಳಿಸಿದೆ. ಅದಕ್ಕಾಗಿ ಮೇ ಐದರಿಂದ ಜಾತಿ ಗಣತಿ ಪ್ರಾರಂಭವಾಗಲಿದ್ದು, ಇದರಲ್ಲಿ ಮೂರು ಹಂತವಾಗಿ ಜಾತಿ ಗಣತಿ ನಡೆಯಲಿದೆ ಎಂದು ತಿಳಿಸಿದರು. ಇದೇ ತಿಂಗಳ ಮೇ ಇಪ್ಪತ್ತೊಂಬತ್ತರಂದು ಒಳ ಮೀಸಲಾತಿ ಸರ್ಕಾರ ಶೀಘ್ರವಾಗಿ ಜಾರಿ ಮಾಡಬೇಕೆಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ಜಿಲ್ಲೆಯಿಂದ ಹೆಚ್ಚಿನ ಜನಸಂಖ್ಯೆ ಭಾಗಿಯಾಗಿ ಪ್ರತಿಭಟನೆ ಯಶಸ್ವಿ ಮಾಡಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ದಲಿತ ಮುಖಂಡರಾದ ಪ್ರಭು ತಾಳಮಡಗಿ, ಸುಧಾಕರ್ ಸೂರ್ಯವಂಶಿ, ದತ್ತಾತ್ರೇಯ ಜ್ಯೋತಿ, ಪ್ರದೀಪ್ ಹೆಗಡೆ, ಮನೋಹರ್ ಮೇತ್ರೆ, ಮಾಣಿಕಪ್ಪ ರೇಷ್ಮೆ, ರಾಜಕುಮಾರ್ ಎಂಪಿ, ರಾಹುಲ್ ಮೆತ್ರೆ, ಬಸವರಾಜ್ ಸೈನೂರೆ, ರೋಹನ್ ಶಿಂದೆ, ದೇವಿದಾಸ ರೇಷ್ಮೆ, ವಿಠಲ್ ರಾವ್ ನಿಟ್ಟೂರು, ಸತೀಶ್ ಮಾಳ್ಗೆ, ಶ್ಯಾಮ್ ತಂಬಿಳೆ, ಸತೀಶ್ ನಿಟ್ಟೂರು, ಶಿವಾನಂದ್ ಕರಡಿಯಳ, ಸುಕನ್ಯಾ ರೇಷ್ಮೆ, ಸಂಜು ಭೋಸ್ಲೆ, ಸಚಿನ್ ಅಂಬೆಸಿಂಗಿ, ಪ್ರಮೋದ್ ಶಿಂಧೆ ಅನೇಕ ಪ್ರಮುಖರು ಉಪಸ್ಥಿತರಿದ್ದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ರಚನೆ ಮಾಡಿಕೊಂಡು ನಮಗೆ ಕಾಲಹರಣ ಮಾಡ್ತಾ ಇದೆ. ಕಾಲಹರಣ ಮಾಡಿದ್ರೆ ಪರವಾಗಿಲ್ಲ, ತಡ್ಕೋಬೋದಿತ್ತು. ಮೂವತ್ತೈದು ವರ್ಷ ತಡೆದಂತವ್ರು ಮತ್ತೆ ಈಗೇನು ಒಂದ್ ಎರಡು ಮೂರು ತಿಂಗಳು ತಡೆಯುವಂಥದ್ದು ದೊಡ್ಡ ವಿಚಾರ ಆಗಿರಲಿಲ್ಲ, ತಡಿಬೋದಿತ್ತು. ಆದ್ರೆ ಈ ಎರಡು ಮೂರು ತಿಂಗಳ ಅವಧಿನಲ್ಲಿ ಈ ರಾಜ್ಯ ಸರ್ಕಾರ ಬಡ್ತಿ ನೇಮಕಾತಿಗಳನ್ನ ಮಾಡ್ತಾ ಇದೆ, ಹೊಸ ನೇಮಕಾತಿಗಳನ್ನ ಮಾಡೋದಕ್ಕೆ ಶುರು ಮಾಡಿತ್ತು, ಬ್ಯಾಕ್ಲಾಗ್ಗಳನ್ನ ತುಂಬೋದಕ್ಕೆ ಶುರು ಮಾಡಿತ್ತು. ಬ್ಯಾಕ್ಲಾಗ್ ಹುದ್ದೆಗಳು ಮೂವತ್ತಾರು ಸಾವಿರ ಉದ್ಯೋಗಗಳು ಕಳೆದ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷಗಳ ಪೆಂಡಿಂಗ್ ಇರುವಂತಹ ಜಾಬ್ಸ್ ಅವೆಲ್ಲ, ಅದೆಲ್ಲವನ್ನು ಕೇವಲ ಎರಡು ಮೂರು ತಿಂಗಳಲ್ಲಿ ತುಂಬಿಬಿಟ್ಟು ಮಾದಿಗ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನೇ ರಾಜ್ಯ ಸರ್ಕಾರ ಮಾಡಿತ್ತು. ನಮ್ಮ ಹೋರಾಟದಿಂದ ಆ ಅನ್ಯಾಯದ ಪ್ರಯತ್ನವನ್ನು ತಡೆದೇ ತಡೆ ಹಿಡಿದಿದ್ದೀವಿ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕಿರುವಂತಹ ಮೊದಲನೇ ಗೆಲುವು. ಎರಡನೇದು, ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡ ಅಲ್ಲ ಹೊಸ ನೇಮಕಾತಿಗಳನ್ನು ಕೂಡ ಪ್ರಾರಂಭ ಮಾಡಿತ್ತು. ಅದರ ವಿರುದ್ಧ ಕೂಡ ನಾವು ರಕ್ತದಾನ ಚಳವಳಿಯನ್ನ ರಕ್ತದಾನವನ್ನು ಮಾಡೋದ್ರ ಮೂಲಕ ಸರ್ಕಾರವನ್ನು ಆಗ್ರಹಿಸುವಂತ ಚಳವಳಿ ಮಾಡಿದ ಕಾರಣಕ್ಕೆ ಅದನ್ನು ಕೂಡ ತಡೆ ಹಿಡಿದಿದ್ದಾರೆ. ಆದ್ರೆ ಅನ್ಯಾಯ ಏನು ಅಂತಂದ್ರೆ, ಸ್ವತಃ ಮುಖ್ಯಮಂತ್ರಿಗಳೇ ಬಾಬು ಜಗಜೀವನ್ ರಾಮ್ ರವರ ಜಯಂತಿ ದಿವಸ ವೇದಿಕೆ ಮೇಲೆ ನಿಂತ್ಕೊಂಡು, ಸರ್ಕಾರಿ ಕಾರ್ಯಕ್ರಮದ ವೇದಿಕೆ ಅದು, ಅದ್ರ ಮೇಲೆ ನಿಂತ್ಕೊಂಡು ಬಡ್ತಿ ನೇಮಕಾತಿಗಳನ್ನ ಅಂದ್ರೆ ಪ್ರಮೋಷನ್ಗಳನ್ನ ಮಾಡ್ತಾ ಇಲ್ಲ ಅಂತ ಹೇಳಿ ಮತ್ತು ಇವಾಗ ಪ್ರಮೋಷನ್ಗಳನ್ನ ತುಂಬುವಂತ ಕೆಲಸಕ್ಕೆ, ನೀಚ ಕೆಲಸಕ್ಕೆ ಈ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ರಾಜ್ಯ ಸರ್ಕಾರಕ್ಕೆ ನಾವು ವಾರ್ನಿಂಗ್ ಕೊಡ್ತಾ ಇದ್ದೀವಿ, ಬರುವ ಒಂಬತ್ತನೇ ತಾರೀಕು ಕ್ಯಾಬಿನೆಟ್ ಅಲ್ಲಿ ಬಡ್ತಿ ನೇಮಕಾತಿಗಳನ್ನ ತಡಿದೇ ಹೋದ್ರೆ ಈ ಸರ್ಕಾರವನ್ನ ಕೆಡುವಂತ ಕೆಲಸವನ್ನ ಮಾಡ್ತೀವಿ. ಮುಂದಿನ ಜೆಡ್ ಪಿ ಟಿ ಪಿ ಚುನಾವಣೆಗಳಲ್ಲಿ ನೀವು ಬಡ್ತಿ ನೇಮಕಾತಿಗಳನ್ನೆಲ್ಲ ಮಾಡಿ ಆ ನಂತರ ಒಳ ಮೀಸಲಾತಿ ಜಾರಿ ತಂದ್ರೂ ಕೂಡ ನಮ್ಗೆ ಅನ್ಯಾಯ ಆಗಿರುತ್ತೆ. ಆ ಅನ್ಯಾಯನ ವಿರೋಧಿಸಿ ಮುಂದಿನ ಜೆಡ್ ಪಿ ಟಿ ಪಿ ಚುನಾವಣೆಗಳಲ್ಲಿ ನಿಮ್ಮ ಪಕ್ಷದ ಅಭ್ಯರ್ಥಿಗಳು ನಮ್ಮ ಮಾದಿಗ ಕಾಲೋನಿಗಳಿಗೆ ಬರದೇ ಇರೋ ರೀತಿಯಲ್ಲಿ ದಿಗ್ಬಂಧನವನ್ನು ಹಾಕ್ತೀವಿ. ಮತ್ತೆ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕಾಲೋನಿಗಳಿಗೆ ಸೇರಿಸಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ.
ಸರ್, ನಿಮ್ಮ ಇವಾಗ ಮುಂದಿನ ರೂಪುರೇಷೆ
ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ಬೃಹತ್ತಾದಂತಹ ಸಮಾವೇಶದ ಮೂಲಕ ನಾವು ಈ ರಾಜ್ಯ ಸರ್ಕಾರಕ್ಕೆ, ಇಡೀ ರಾಜ್ಯದ ಲಕ್ಷಾಂತರ ಮಾದಿಗರು ಬೆಂಗಳೂರಿನಲ್ಲಿ ಸೇರಿ ಈ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ರಾಜ್ಯ ಸರ್ಕಾರ ಉಳಿಬೇಕು ಅಥವಾ ಅಳಿಬೇಕು ಅನ್ನೋದು ನಿರ್ಧಾರ ಅದು. ಈ ರಾಜ್ಯ ಸರ್ಕಾರಕ್ಕೆ ನಮ್ಮ ಮೇಲೆ ಕಾಳಜಿ ಇದ್ದು ಉಳಿತೀವಿ ಅನ್ನೋದಾದ್ರೆ ಒಳ ಮೀಸಲಾತಿನ ಜಾರಿ ಜೊತೆಗೆ ಬಡ್ತಿ ನೇಮಕಾತಿಗಳನ್ನ ರದ್ದು ಮಾಡಿರ್ಬೇಕು. ಇಲ್ಲ ಅಂತಂದ್ರೆ ಈ ಸರ್ಕಾರವನ್ನ ಕೆಡುವಂತ ಕೆಲಸವನ್ನ ನಾವೆಲ್ಲರೂ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಸರ್, ಇವಾಗ.
ಬಸವಣ್ಣಗೆ ನೆರವಾದೆ, ಮಧುವರ ಬಸವಣ್ಣಗೆ ನೆರಳಾದೆ, ಮದವರಸಗೆ ನೆರಳಾದೆ, ಮಧುವರಸಗೆ ನೆರಳಾದೆ, ಬಸವಣ್ಣಗೆ ನೆರಳಾದೆ, ಮದವರಸಗೆ ನೆರಳಾದೆ, ಸಮಾನತೆಯ ಕ್ರಾಂತಿಗೆ ಮೊದಲ ಸ್ಫೂರ್ತಿ ನೀನಾದೆ, ಸಮಾನತೆ ಕ್ರಾಂತಿಗೆ ಮೊದಲ ಸ್ಫೂರ್ತಿ ನೀನಾದೆ. ಓ ಮಾದಿಗ, ನೀನೇ ಆದಿಗ, ಓ ಮಾದಿಗ, ನೀನೇ ಮೊದಲಿಗ. ನಿನ್ನ ತಮಟೆ ಸದ್ದಿನಲ್ಲಿ ತಾಳಮೇಳ ನುಡಿಯುತ್ತಿದೆ, ನಿನ್ನ ತಮಟೆ.
Prajamata News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.